ಆಗಿನ ಕಾಲದಲ್ಲಿ ಈ ತರ ಆಸ್ತಿ ಮಾಡೋ ಹುಚ್ಚು ಯಾರಿಗೂ ಇರ್ಲಿಲ್ಲ. ಅದೇ ರೀತಿ ಮೂವತ್ತು ಸಾವಿರ ಕೋಟಿ ಬೆಲೆ ಬಾಳುವ ಕುಮಾರ ಕೃಪವನ್ನ ತಾತ ತನ್ನ ಮಕ್ಕಳು ಸೋಮಾರಿ ಆಗ್ತಾರೆ, ನಾಲ್ಕು ಜನ ಗಂಡ್ಮಕ್ಳು ನಾನು ಆಸ್ತಿ ಇಟ್ರೆ ಅನ್ನೋ ಕಾರಣಕ್ಕೆ ತುಂಬಾ ಆಸ್ತಿ ಮಾಡ್ಲಿಲ್ಲ. ನೂರ ಹತ್ತು ವರ್ಷಗಳ ಹಿಂದೆ ಅವ್ರ ತಿಂಗಳಿಗೆ ಸಂಬಳ ಹದಿನೆಂಟು ಸಾವಿರ ರೂಪಾಯಿ. ಆ ತರ ಅವರು ಹದಿನೆಂಟು ವರ್ಷ ತಗೊಂಡಿದ್ದಾರೆ ಅಂದ್ರೆ ನೀವೇ ಊಹಿಸ್ಕೊಳ್ಳಿ. ಚಿನ್ನದ ಪಾತ್ರೆ, ಆನೆ ಕೊಂಬು, ಉಂಗುರಗಳು, ಡೈಮಂಡ್ ಎಲ್ಲ ಮಹಾರಾಜರು ಮಹಾರಾಣಿಗೆ ಮಾಡಿಸಿದಾಗ ಕೆಲವೆಲ್ಲ ಅವರು ನಮ್ಮ ಮನೆಗೂ ಕೊಟ್ಟಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಮೈಸೂರಿನ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಮೈಸೂರು ದೇಶ ಕಂಡಂತ ಪ್ರಾತಸ್ಮರಣೀಯ ದಿವಾನ್ರಲ್ಲೊಬ್ಬರಾದಂಥ ದಿವಾನ್ ಶೇಷಾದ್ರಿ ಅಯ್ಯರ್ ಅವ್ರ ಮನೆ ನೋಡಿದ್ದೀರಾ? ಬನ್ನಿ ಕರ್ಕೊಂಡು ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಶೇಷಾದ್ರಿ ಅಯ್ಯರ್ ಅವರ ಮೊಮ್ಮಕ್ಕಳ ಮನೆಯನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಳಗಡೆ ಶೇಷಾದ್ರಿ ಅಯ್ಯರ್ ಅವ್ರಿಗೆ ಸಂಬಂಧಿಸಿದಂಥ ಅಮೂಲ್ಯವಾದ ವಸ್ತುಗಳನ್ನ ಇವ್ರ ಮನೆಯಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಶೇಷಾದ್ರಿ ಅಯ್ಯರ್ ಅವರ ಮೊಮ್ಮಕ್ಕಳ ಸೊಸೆ ಅವರಿರುವಂಥ ಮನೆ ಇದು. ಅವ್ರಿಗೆ ಸೇರಿದಂಥ ಅತ್ಯಪರೂಪದ ವಸ್ತುಗಳ ವಸ್ತುಗಳ ಸಂಗ್ರಹ ಇಲ್ಲಿದೆ. ಬನ್ನಿ, ನನ್ನ ಜೊತೆ ಇವತ್ತಿದ್ದಾರೆ ನಮ್ಮ ಬ್ರೋ ಶರತ್. ಬನ್ನಿ ಶರತ್, ಇಲ್ಲಿ ತೋರಿಸಿ. ಇಲ್ಲಿ ನೋಡಿ, ಮಹಾರಾಜ ಹತ್ತನೇ ಚಾಮರಾಜ ಒಡೆಯರ್ ಇವರು. ಅವರ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಶೇಷಾದ್ರಿ ಅಯ್ಯರ್ ಸಾಹೇಬ್ ನೋಡಿದ್ರಾ? ಹಾ, ಮಹಾರಾಜ ಹತ್ತನೇ ಚಾಮರಾಜ ಒಡೆಯರನ್ನು ನೋಡಿದ್ರಿ. ಇಲ್ಲಿ ನೋಡಿ, ಈಗ ನೀವು ನೋಡ್ತಾ ಇದ್ದೀರಾ ಒಂದು ಶತಮಾನಗಳಷ್ಟು ಹಳೆಯದಾದಂತ ಇದು ರೈಲ್ವೆ ಚೊಂಬು ಅಂತ ನಾವು ಕರಿತೀವಿ ಅದನ್ನ. ರೈಲಲ್ಲಿ ಹೋಗ್ಬೇಕಾದ್ರೆ ತಗೊಂಡು ಹೋಗ್ತಾ ಇದ್ದಿದ್ದು. ಒಂದು ಶತಮಾನಗಳಷ್ಟು ಪುರಾತನವಾದಂಥದ್ದು ನೋಡಿದ್ರಾ? ಹಾ, ಇಲ್ಲಿ ಬನ್ನಿ ತೋರ್ಸಪ್ಪ ಇದನ್ನ. ಹಾ, ಇದು ಖುದ್ದು ಶೇಷಾದ್ರಿ ಅಯ್ಯರ್ ಅವರು ಉಪಯೋಗಿಸ್ತಾ ಇದ್ದಂಥ ಬಾಕು. ಯಾಕೆಂದ್ರೆ ದಿವಾನ್ರಾಗಿದ್ದ ಕಾಲದಲ್ಲಿ ಅವರ ಡ್ರೆಸ್ ಕೋಡ್ಗೆ ಬೇಕಾದಂಥದ್ದು ಇದು. ಬಹುಶಃ ಅವರು ಕೊಟ್ಟಿರ್ಬೋದು ಇದು. ನೋಡಿ, ಸ್ವರಕ್ಷಣೆಗೆ ನಾವು ಗುದ್ಬಾಕು ಅಂತ ಕರಿತೀವಿ ಇದನ್ನ. ಗುದ್ಬಾಕು ಅಂತ ಇದು ಹಿಂಗೆ ಹಿಂಗಿರೋದು, ಯಾವಾಗಲೂ ಹಿಂಗಿರೋದು, ಯಾವಾಗಲೂ ಹಿಂಗೆ. ಈಗ ತೆಗಿಯಕ್ಕಾಗಲ್ಲ ಅಂತ ಇಟ್ಕೊಳ್ರಿ. ಇದು ಗುದ್ಬಾಕು ಆಯ್ತಾ? ಭಾಳ ಸೊಗಸಾಗಿದೆ ಇದು, ನೋಡಿದ್ರಲ್ಲ? ಹ್ಞೂ, ಆಮೇಲೆ ಬನ್ನಿ ಇಲ್ಲಿ ಬನ್ನಿ ಬ್ರೋ, ಬನ್ನಿ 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 ಇಲ್ಲಿ.
ಇಲ್ಲಿ ತೋರಿಸಿ ಬ್ರೋ, ಇದನ್ನ ತೆಗಿಯೋಕ್ಕಾಗುತ್ತಾ? ಹಾಂ, ಆಗುತ್ತೆ ಆಗುತ್ತೆ ಆಗುತ್ತೆ. ಎಸ್ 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 ಇಲ್ಲಿ ನೋಡ್ತಾ ಇದ್ದಾರೆ ಸ್ನೇಹಿತರೆ, ಸಂಪೂರ್ಣ ಚಿನ್ನದ ಕುಸುರಿಯನ್ನ ಮಾಡಲಾಗಿರ್ತಕ್ಕಂಥ ಒಂದು ದಿವ್ಯವಾದಂಥ ದೃಶ್ಯ ಇದು. ಬೆಲೆ ಕಟ್ಟಲಾಗದಂಥದ್ದು ಇದು. ಚಿನ್ನದ ಕುಸುರಿಯಿಂದ ಮಾಡಿರುವಂಥದ್ದು. ನೀವು ನೋಡ್ತಾ ಇದ್ದೀರಾ, ಬಹಳ ಸೊಗಸಾಗಿದೆ ಅಲ್ಲ? ಬಹಳ ಸೊಗಸಾಗಿದೆ, ಭಾರಿ ಸೊಗಸಾಗಿದೆ. ಹಾ, ಬನ್ನಿ ಹಂಗೆ ತೋರಿಸ್ತೀನಿ. ಇಲ್ಲಿ ಇಲ್ಲಿ ತೋರಿಸಿ. ಇದು ಖುದ್ದು ಶೇಷಾದ್ರಿ ಅಯ್ಯರ್ ಅವರು ಉಪಯೋಗಿಸ್ತಾ ಇದ್ದಂಥ ಕನ್ನಡಿ. ಖುದ್ದು ಶೇಷಾದ್ರಿ ಅಯ್ಯರ್ ಅವರು ಉಪಯೋಗಿಸ್ತಾ ಇದ್ರು. ನೋಡಿ ಹಿಂಗೆ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಚೆನ್ನಾಗಿಲ್ವೇನ್ರಿ? ಹಾಂ, ಬನ್ನಿ ಈಗ ಇಲ್ಲಿ ನೋಡಿ. ಈಗ ಇವರು ಇದನ್ನ ಕ್ಲೀನಾಗಿ ಪ್ರೊಟೆಕ್ಟ್ ಮಾಡಿಟ್ಟಿದ್ದಾರೆ. ಈ ಕುಸುರಿ ಕೆಲಸವನ್ನ ನೋಡಿ ಈಗ ಸ್ನೇಹಿತರೆ, ಈ ಕುಸುರಿ ಕೆಲಸವನ್ನ ನೋಡಿ. ನೋಡಿ ಇಲ್ಲಿ ತೋರಿಸಿ ಇದನ್ನ ಬ್ರೋ, ತೋರಿಸ್ತಾ ಇದ್ದೀರಾ? ಎಷ್ಟು ಚೆನ್ನಾಗಿದೆ ನೋಡಿ ಇದು. ಹಾಂ, ಇದನ್ನ ಕೆತ್ತಿದವರ ಕಲಾತ್ಮತೆಗೊಂದು ಶರಣು. ಯಾರು ಕೆತ್ತಿದ್ರು ಅವರು, ಅವ್ರ ಹೊಟ್ಟೆ, ಅವ್ರ ವಂಶಸ್ಥರು ಎಲ್ಲ ತಣ್ಣಗಿರ್ಲಿ. ಬನ್ನಿ, ಇದನ್ನ ನಾನು ತೋರಿಸಿದ್ನಲ್ಲ, ಇಲ್ಲ ನೋಡಿ ಇಲ್ಲಿ, ಇಲ್ಲಿ ಇದು ನೋಡಿ, ಇಲ್ಲಿ ಶೇಷಾದ್ರಿ ಸಾಹೇಬ್ರನ್ನ ನೀವು ನೋಡ್ತಾ ಇದ್ದೀರಾ. ಅದ್ಭುತ ಅಲ್ವೇನ್ರಿ? ಹಾ ನೋಡ್ರಿ, ನಾವು ಶೇಷಾದ್ರಿ ಸಾಹೇಬ್ರನ್ನ ಯಾತ್ಯಾತಿಗೆ ನೆನ್ಸ್ಕೋಬೇಕು. ನಾವು Bangalore ಇಗೆ ನೀರು ತಂದಿದ್ದು ಹೆಸರುಘಟ್ಟದಿಂದ, ಲಾಲ್ಬಾಗಿನ ಗಾಜಿನ ಮನೆ, ಏಷ್ಯಾದ ಮೊತ್ತ ಮೊದಲ ಜಲವಿದ್ಯುತ್ ಯೋಜನೆ, ವಾಣಿವಿಲಾಸ ಆಸ್ಪತ್ರೆ, ವಿಕ್ಟೋರಿಯಾ ಆಸ್ಪತ್ರೆ, ವಾಣಿವಿಲಾಸ ಸಾಗರ, ಎಲ್ಲದಕ್ಕೂ ಕಾರಣಕರ್ತರು ಶೇಷಾದ್ರಿ ಅಯ್ಯರ್ ಕಣ್ರಿ. ಎಂಥ ಅದ್ಭುತವಾದಂಥ ವ್ಯಕ್ತಿತ್ವ. ಅವ್ರಿಗೆ ಸಂಬಂಧಿಸಿದಂಥ ವಸ್ತುಗಳನ್ನ ನಿಮ್ಗೆ ತೋರ್ಸ. ಇಲ್ಲ ನೋಡಿ, ವೀಣೆ ವೀಣೆ ತೋರ್ಸತ್ತೀನಿ. ವೀಣೆ ವೀಣೆ ತೋರಿಸಿದ್ರು, ಇದು ತೋರಿಸಿದ್ನ ಎಷ್ಟು ಚೆನ್ನಾಗಿದೆ. ತೋರಿಸಿದ್ರ ಪೂರ್ತಿ ಕಾಣಿಸ್ತಾ ಇದೆಯಾ? ಪೂರ್ತಿ ವೀಣೆ ಕಾಣಿಸ್ತಾ ಇದೆಯಾ? ತಗೊಳ್ಳಿ. ಹಾಂ, ತಗೊಂಡು ಇದನ್ನು ತೆಗಿತೀನಿ, ತಗೊಳ್ಳಿ. ತೋರಿಸಿದ್ರ? ಹಾಂ, ಗತಕಾಲದ ನೋಡೋದೇ ಒಂದು ವೈಭವ ಕಂಡ್ರೆ, ನೋಡೋದೇ ಒಂದು ರೋಮಾಂಚನ, ಅದನ್ನ ನೋಡ್ತಿರೋದೇ ಒಂದು ರೋಮಾಂಚನ. ಆಯ್ತಾ? ಹಾಂ
ಸ್ನೇಹಿತರೆ ಬನ್ನಿ, ಈಗ ನಾವು ದಿವಾನ್ ಶೇಷಾದ್ರಿ ಅಯ್ಯರ್ ಅವರ ಮೊಮ್ಮಗನ ಸೊಸೆಯಾದಂತ ಲಲಿತಾ ಶೇಷಾದ್ರಿ ಮೇಡಮ್ ಅವ್ರನ್ನ ನಾನು ಭೇಟಿ ಮಾಡಿಸ್ತಾ ಇದ್ದೀನಿ. ಲಲಿತಾ ಶೇಷಾದ್ರಿ ಅವರು ಅವರ ಹೆಮ್ಮೆಯ ವಂಶದ ಸೊಸೆ. ದಿವಾನ್ ಶೇಷಾದ್ರಿ ಅವರು ವಂಶದ ಸೊಸೆ ಅಂದ್ರೆ ಎಷ್ಟು ಹೆಮ್ಮೆ ರೀ, ನಮಗೆ ಎಷ್ಟು ರೋಮಾಂಚನ, ಇನ್ನು ಅವ್ರಿಗೆ ಎಷ್ಟು ರೋಮಾಂಚನ ಇರಬೇಕು, ಎಷ್ಟು ಸಾರ್ಥಕತೆ ಇರಬೇಕು. ಪಕ್ಕದಲ್ಲಿ ಶೇಷ ದಿವಾನ್ ಶೇಷಾದ್ರಿ ಅವ್ರ ಫೋಟೋ ನೋಡ್ರಿ, ಆ ಪೇಂಟಿಂಗ್ ನೋಡಿ, ಬೆಲೆ ಕಟ್ಟಲಾಗದ ಪೇಂಟಿಂಗು. ಅದನ್ನ ಕುಮಾರ ಕೃಪಾ ಕೊಡಬೇಕು ಅಂತ ಇವರು ಆಸಕ್ತಿಯಿಂದ ಮಾಡಿಸಿಟ್ಕೊಂಡಿದ್ದಾರೆ. ಇವರ ಆಸಕ್ತಿಗೆ ನಮೋ ನಮಃ. ಇದನ್ನ ಕುಮಾರ ಕೃಪಾದಲ್ಲಿಟ್ಟು ಅವರ ಸಾಧನೆಗಳನ್ನ ಅಲ್ಲಿ ಬರ್ಸಿ ಕುಮಾರ ಕೃಪಾಗೆ ಬರುವಂತ ಪ್ರತಿಯೊಬ್ಬ ದಿವಾನ್ ಶೇಷಾದ್ರಿ ಅವರ ಸಾಧನೆಗಳನ್ನ ಹೆಮ್ಮೆ ನೆನಿಬೇಕು. ಯಾಕೆ ನೆನಿಬೇಕು ಅಂದ್ರೆ ಇಂಥ ಕೆಲಸ ನಾವು ಮಾಡ್ಬೇಕು ಅಂತ.
ಸುಮ್ನೆ ಇಲ್ಲಿ ಬಂದು ದುಡ್ಡು ಮಾಡ್ಕೊಂಡು ಹೋಗೋದಲ್ಲ ಸರ್ಕಾರ ಮಾಡಿ ಇಂಥ ಕೆಲಸ ಮಾಡ್ಬೇಕು. ದಿವಾನ್ ಶೇಷಾದ್ರಿ ಅಯ್ಯರ್ ಅವ್ರ ತರ ಒಂದು ದಿನ ಕೆಲಸ ಮಾಡಿದ್ರೆ ಸಾಕಂಡ್ರ ನೀವು. ಒಂದು ದಿನ ಕೆಲಸ ಮಾಡ್ಬಿಡಿ, ಆ ಸೀಟಲ್ಲಿ ಕೂತಿರೋದಕ್ಕೆ ಗೌರವ ಕೊಡಿ. ಈಗ ಮೇಡಮ್ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಇದನ್ನೆಲ್ಲ ಹಾಕೊಂಬಿಡಿ.
ನನ್ನ ಬಗ್ಗೆ ಧರ್ಮೇಂದ್ರ ಕುಮಾರ್ ಅವರು ಸುಮಾರು ನಮ್ಮ ತಾತನ ಬಗ್ಗೆ ಬಹಳ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಮ್ಮ ಫ್ಯಾಮಿಲಿ ಸ್ವಲ್ಪ ಪ್ರಚಾರಕ್ಕೆ ವಿರೋಧಿ. ನಾವು ತುಂಬಾ ಏನೋ ಕುಮಾರ ಕೃಪಾಗೆ ತುಂಬಾ ಹೋಗಲ್ಲ. ನಾನು ಹೋಗಿದ್ದೆ ಒಂದೆರಡು ಸಲ, ನಮ್ಮ ಯಜಮಾನರು ಕರ್ಕೊಂಡು ಹೋಗಿದ್ರು. ನಮ್ಗೆ ಮದುವೆ ಆಗಿ ಐವತ್ನಾಲ್ಕು ವರ್ಷ, ಅದಕ್ಕೆ ನಾನು ನಾಲ್ಕು ಸಲವೋ ಐದು ಸಲವೋ ಕುಮಾರ ಕೃಪಾಗೆ ಹೋಗಿದ್ದೀನಿ. ಅದರಲ್ಲಿ ನಾನು ಮುಖ್ಯವಾಗಿ ಆ ದೊಡ್ಡ ಬೃಹತ್ ಕಟ್ಟಡ ಎಲ್ರೂ ಕೇಳ್ತಾರೆ, ಅದ್ ಹೆಂಗ್ ಕೊಟ್ರು ನಿಮ್ ತಾತ ಅಂತ. ಆಗಿನ ಕಾಲದಲ್ಲಿ ಈ ತರ ಆಸ್ತಿ ಮಾಡೋ ಹುಚ್ಚು ಯಾರಿಗೂ ಇರ್ಲಿಲ್ಲ. ನಮ್ಮನೆ ಪಕ್ಕದಲ್ಲೇ ಇದ್ದಾರೆ ಎಚ್ ವಿ ನಂಜುಂಡಯ್ಯ ಫ್ಯಾಮಿಲಿ. ಅವ್ರ ಮನೆ ಈಗ ಗೌರ್ಮೆಂಟ್ ಸ್ಕೂಲ್ ಆಗಿದೆ. ಆರ್ ಸಾವಿರ ಮಕ್ಕಳು ಓದೋ ಸ್ಕೂಲು ಎಷ್ಟು ವಿಸ್ತೀರ್ಣವಾಗಿರ್ಬೇಕು ಅನ್ನೋದನ್ನ ನೀವೇ ಊಹಿಸ್ಕೊಳ್ಳಿ. ಅದೇ ರೀತಿ ಮೂವತ್ತು ಸಾವಿರ ಕೋಟಿ ಬೆಲೆ ಬಾಳುವ ಕುಮಾರ ಕೃಪವನ್ನ ತಾತ ತನ್ನ ಮಕ್ಕಳು ಸೋಮಾರಿ ಆಗ್ತಾರೆ, ನಾಲ್ಕು ಜನ ಗಂಡ್ ಮಕ್ಕಳು, ನಾನು ಆಸ್ತಿ ಇಟ್ರೆ ಅನ್ನೋ ಕಾರಣಕ್ಕೆ. ಮತ್ತೆ ಅಲ್ಲಿ ಯಾರು ಬ್ರಾಹ್ಮಣರು ಭಿಕ್ಷೆಗೆ ಬರ್ತಿರ್ಲಿಲ್ವಂತೆ. ದೊಡ್ಡ ಮನೆ. ಅವರು ಶೇಷಾದ್ರಯ್ಯವರು ಬಹಳ ಖಂಡಿತವಾದಿ ಆಗಿದ್ರಂತೆ. ಸಂಬಂಧಿಕರನ್ನ ಯಾರನ್ನೂ ಹತ್ರ ಸೇರಿಸ್ತಿರ್ಲಿಲ್ಲ ಈಗಿನ ಕಾಲದ ತರ. ತುಂಬಾ ಆಸ್ತಿ ಮಾಡ್ಲಿಲ್ಲ. ನೂರ ಹತ್ತು ವರ್ಷಗಳ ಹಿಂದೆ ಅವ್ರ ತಿಂಗಳಿಗೆ ಸಂಬಳ ಹದಿನೆಂಟು ಸಾವಿರ ರೂಪಾಯಿ. ಆ ತರ ಅವರು ಹದಿನೆಂಟು ವರ್ಷ ತಗೊಂಡಿದ್ದಾರೆ ಅಂದ್ರೆ ನೀವೇ ಊಹಿಸ್ಕೊಳ್ಳಿ. ಇದ್ರ ಮಧ್ಯೆ ಅವರು ಟ್ರಿವಾಂಕೂರ್ ಮಹಾರಾಜಾಗೆ ಲೀಗಲ್ ಅಡ್ವೈಸರ್ ಆಗಿದ್ರು. ಮದ್ರಾಸ್ ಪ್ರೆಸಿಡೆನ್ಸಿನಲ್ಲೂ ಸ್ವಲ್ಪ ದಿವಸ ಕೆಲಸ ಮಾಡಿರೋದ್ರಿಂದ ಚಿನ್ನದ ಪಾತ್ರೆ, ಆನೆ ಕೊಂಬು, ಉಂಗುರಗಳು, ಡೈಮಂಡ್ ಎಲ್ಲ ಮಹಾರಾಜರು ಮಹಾರಾಣಿಗೆ ಮಾಡಿಸಿದಾಗ ಕೆಲವೆಲ್ಲ ಅವರು ನಮ್ಮ ಮನೆಗೂ ಕೊಟ್ಟಿದ್ದಾರೆ. ನಾವು ನಾಲ್ಕನೇ ವಂಶಸ್ಥರು. ಒಂದು ಸೀರೆ ಇದೆ, ಅದಕ್ಕೆ ಹದಿಮೂರು ಸಾವಿರ ಚಿನ್ನ ಹಾಕಿ ಮಾಡಿಸಿದ್ದಾರೆ ಅಂತ ಹೇಳ್ತಾರೆ. ಅದು ನನ್ನ ನಮ್ಮ ಸಂಬಂಧಿಕರ ಮನೆಯಲ್ಲೇ ಇದೆ. ನಾವು ಒಬ್ಬೊಬ್ರು ಒಂದೊಂದನ್ನ ಇಟ್ಕೊಂಡಿದೀವಿ. ನಾವು ಆ ತರ ಈಗಿನ ಕಾಲದಲ್ಲಿ ಏನೋ ಅದೆಲ್ಲ ಕೋರ್ಟು ಕಚೇರಿಗೆ ಆ ತರ ಎಲ್ಲ ನಾವು ಮಾಡ್ಕೊಂಡಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಸಂತೋಷವಾಗಿ ಚೆನ್ನಾಗಿದ್ದೀವಿ. ನನ್ನ ಹತ್ರ ಕೆಲವು ವಸ್ತುಗಳಿದೆ, ನನ್ನ ಊರ್ಗಿತ್ತ ಹತ್ರ ಕೆಲವಿದೆ, ಇನ್ನೊಬ್ರ ಹತ್ರ ಆ ತರ ಇದೆ ಅಂತಾರೆ.
ಗಂಡ ಬೇರಡ ಪದಕ ತೋರಿಸಿ.
ಈ ಗಂಡು ಬೇರುಂಡ ಪದಕ, ವಜ್ರದ ಹಾರ, ಗಂಡು ಬೇರುಂಡ ಪದಕ, ಇದು ರಾಜ್ಯ ದುರಂದರ ಅಂತ ಇವ್ರಿಗೊಬ್ಬರಿಗೆ ಮಾತ್ರ ಆ ತರ ಅವಾರ್ಡ್ ಬಂದಿದೆ, ಯಾರಿಗೂ ಸಿಕ್ಕಿಲ್ಲ. ಬ್ರಿಟಿಷರು ಇವ್ರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಪಬ್ಲಿಕ್ ಲೈಬ್ರರಿನಲ್ಲಿ ಇವ್ರದ್ದು ಬ್ರಾಂಜ್ ಐಡಲ್ ಅಷ್ಟು ದೊಡ್ಡದು ಇಟ್ಟಿದ್ದಾರೆ. ಪಬ್ಲಿಕ್ ಲೈಬ್ರರಿನ ಹೋಗಿ ನೋಡಿ, ಎಲ್ಲೂ ಸಿಗದೆ ಇರೋ ಅಮೂಲ್ಯವಾದ ಪುಸ್ತಕಗಳು ಅಲ್ಲಿ ಸಿಗುತ್ತೆ ಅಂತ ಎಲ್ರೂ ಹೇಳ್ತಾರೆ. ಮೊನ್ನೆ ಹಂಪ ನಾಗರಾಜಯ್ಯ ಅವ್ರು ನೋಡಿದ್ದೆ, ಪ್ರೊಫೆಸರ್ ರಾಧಾಕೃಷ್ಣ ಅವರು ನನ್ನ ಪುಸ್ತಕದ ಬಿಡುಗಡೆಗೆ ಶೃಂಗೇರಿ ಗುರುಗಳು ಧರ್ಮಾಧಿಕಾರಿ ಗೌರಿಶಂಕರ್ನ ಕಳಿಸಿದ್ರು.
ಶೇಷಾದ್ರಿ ಅಯ್ಯರ್ಗೆ ಸಮರ್ಪಣೆ ಮಾಡ್ತೀನಿ ಅಂದ್ರೆ ಆ ಪುಸ್ತಕಕ್ಕೆ ಒಂದು ಬೆಲೆ. ಆ ಫ್ಯಾಮಿಲಿ ಹಂಪ ನಾಗರಾಜ ಅವರು ಕಾರ್ ಒಳಗಿದ್ರು, ನಾನು ಹಾಗೆ ಫೋಟೋ ತಗೋತೀನಿ ಅಂದ್ರೆ ತಗೊಳಕ್ ಬಿಡ್ಲಿಲ್ಲ. ಅಮ್ಮ ನಿಮ್ ತಾತನ್ಗೆ ನಾ ಮರ್ಯಾದೆ ಕೊಡ್ಬೇಕಮ್ಮ, ಚೆನ್ನಾಗಿಲ್ಲ ಅಂತ ಕನ್ನಡ ಭವನದಲ್ಲಿ ಕಾರಿಂದ ಇಳಿದು ಫೋಟೋ ತಗೋತಾರೆ. ಅವರು ವಿಕ್ಟೋರಿಯಾ ರಾಣಿ ಬಂದಾಗ ವಿಕ್ಟೋರಿಯಾ ಹಾಸ್ಪಿಟಲ್ ಕಟ್ಸಿದ್ದಾರೆ, ಲಾಲ್ ಬಾಗ್ ಗ್ಲಾಸ್ ಹೌಸ್ ಕಟ್ಸಿದ್ದಾರೆ, ತುಂಬಾ ಕೆಲಸಗಳು ಮಾಡಿದ್ದಾರೆ. ನೀರು ವಿದ್ಯುತ್ ಶಕ್ತಿನ ತಂದದ್ದು ಏಷ್ಯಾ ಖಂಡದಲ್ಲೇ ಪ್ರಪ್ರಥಮವಾಗಿ ವಿದ್ಯುತ್ ಶಕ್ತಿ ತಂದಿದ್ದು ಅವರೇ ಅಂತ ನಾನು ಹೇಳೋದಲ್ಲ, ಅವರು ಧರ್ಮೇಂದ್ರ ಪ್ರಸಾದ್ ಕುಮಾರ್ ಅವರು ಸುಮಾರು ಕಡೆ ಹೇಳ್ಕೊಂಡು ಬಂದಿದ್ದಾರೆ. ಅವ್ರು ಮಾಡಿರೋ ಅಷ್ಟು ವಿಡಿಯೋಸ್ ಯಾರೂ ಮಾಡಿಲ್ಲ. ಅವ್ರ ಬಗ್ಗೆ ಡಾಕ್ಯುಮೆಂಟ್ರಿನೂ ಆಗಿದೆ. ಅವರು ಇತಿಹಾಸದಲ್ಲಿ ಸೇರ್ಕೊಂಡಿದ್ದಾರೆ. ತುಂಬಾ ವಿವೇಕಾನಂದರು ಬಂದಾಗ ಅಬ್ರಾ ಅಮೆರಿಕ ಕಳಿಸುವಾಗ ಇವರು ಮೈಸೂರು ಮಹಾರಾಜರ ಹತ್ರ ಅವ್ರನ್ನ ಕರ್ಕೊಂಡೋಗಿರೋ ಫೋಟೋಗಳು ಕೂಡ ನಮ್ಗೆ ಕೆಲವು ಲಭ್ಯ ಆಗಿದೆ. ಕೆಲವೆಲ್ಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆನಲ್ಲಿದೆ. ಸೆಂಟ್ರಲ್ ಕಾಲೇಜ್ನಲ್ಲಿ ಅವರು ವಿವೇಕಾನಂದರನ್ನ ಬರ್ಮಾಡ್ಕೊಂಡ್ರು. ತುಂಬಾ ಜನ ತುಂಬಿದ ಸಭೆಯಲ್ಲಿ ಈಗಲೂ ನನ್ನನ್ನು ವಿವೇಕಾನಂದ ಜಯಂತಿ ಕರೀತಾರೆ. ಅವಾಗ ನಾನು ಇದನ್ನೇ ನಾನು ಮಾತಾಡ್ತಾ ಇರ್ತೀನಿ. ನಾವು ಅವ್ರನ್ನ ನೋಡೋ ಅಂತ ಭಾಗ್ಯ ಇಲ್ಲ, ಆದ್ರೆ ಅವ್ರು ಮಾಡಿರೋ ಕಾರ್ಯ ಒಬ್ಬರ ಕೈಯಲ್ಲಿ ಹದಿನೆಂಟು ವರ್ಷಗಳ ಕಾಲ ನಿರಂತರವಾಗಿ ಕರ್ನಾಟಕ ರಾಜ್ಯಕ್ಕೆ ಅವರು ಸೇವೆ ಸಲ್ಲಿಸಿದ್ದಾರೆ. ಕರ್ನಾಟಕದ ರಾಜ್ಯದ ಜನರು ಅಷ್ಟೇ, ಒಂದು ವಿಧದಲ್ಲಿ ಹೇಳೋದಾಗಿದ್ರೆ ರಾಜಕೀಯ ಭಾಷೆ ಬಳಸೋದಾಗಿದ್ರೆ ನಾವು ವಲಸಿಗರೇ, ನಾವು ಕೇರಳದಿಂದ ಬಂದವರು. ಬಟ್ ನಾನು ಇಲ್ಲಿ ಹುಟ್ಟಿ ಬೆಳೆದಿದ್ದೆಲ್ಲ ನಮ್ಮ ಥರ್ಡ್ ಜನರೇಷನ್ ಸೆಕೆಂಡ್ ಜನರೇಷನ್ ಎಲ್ಲ ಬೆಂಗಳೂರೇ. ನಾನಂತೂ ಪಕ್ಕಾ ಕನ್ನಡ ಮೀಡಿಯಂ ಅಲ್ಲೇ ಓದ್ದವಳು. ಅದರಿಂದ ನಾನು ಕನ್ನಡ ಪುಸ್ತಕಗಳನ್ನ ಬರೀತೀನಿ. ತಮಿಳಿನಿಂದ ಕನ್ನಡ, ಕನ್ನಡ ತಮಿಳು ನನ್ನ ಮಾತೃಭಾಷೆ. ನಾನು ಯಾವ ಪುಸ್ತಕ ಬರೀಲಿ, ಪಬ್ಲಿಕ್ ಲೈಬ್ರರಿ, ಭಾರತೀಯ ವಿದ್ಯಾಭವನ್ ಮೊದಲು ಬಂದು ನನ್ಗೆ ಪುಸ್ತಕನ ಬಿಡುಗಡೆ ಮಾಡ್ಕೊಡ್ತಾರೆ. ಗುರುಗಳು ನಂಗೆ ಆಶೀರ್ವಚನ ಮಾಡಿ ನನ್ಗೆ ಮಂತ್ರಾಕ್ಷತೆ ಕಳಿಸ್ಕೊಡ್ತಾರೆ. ಸಾಕು, ಇದರಲ್ಲೇ ನಾವು ತುಂಬಾ ಧನ್ಯತೆನ ಕಂಡ್ಕೊಂಡಿದೀವಿ. ಕುಮಾರ ಕೃಪದಲ್ಲಿ ಈ ಒಂದು ಬೃಹತ್ ಇದನ್ನ ಹಾಕ್ಬೇಕು ಅಂತ ನಮ್ಗೆ ತುಂಬಾ ದಿವಸಗಳಿಂದ ಆಸೆ. ಅಲ್ಲಿರೋದು ತುಂಬಾ ಚಿಕ್ಕದು ಫೋಟೋ, ದೊಡ್ಡ ಮನೆಗೆ ಚಿಕ್ಕ ಫೋಟೋ, ಆ ಸೈಜ್ ಫೋಟೋ ಹಾಕಿದ್ದಾರೆ ಅಲ್ಲಿ. ಅದಕ್ಕೆ ನನಗೆ ಯಾರೊಬ್ರು I A S officer ಡೆಲ್ಲಿಯಿಂದ ಬಂದವರು ಅಲ್ಲಿ ಇಳ್ಕೊಂಡವ್ರು ನನ್ನನ್ನ ತುಂಬಾ ರೇಗಿಸಿದ್ರು. ಏನಮ್ಮ ನೀನು ಊರಿಗೆಲ್ಲ ಕೆಲಸ ಮಾಡ್ತೀಯಾ, ನಿನ್ ಮನೆ ನೋಡ್ಕೊಳಕ್ ಆಗಲ್ವಾ, ನೀನ್ ಹೋಗ್ ನೋಡು ಅಂತ. ನಮ್ ಬಾಬಾ ಎಲ್ಲ ಅಯ್ಯೋ ಬಿಟ್ಬಿಡು ತಾತ ಕೊಟ್ಟಾಯ್ತು, ನಾವ್ಯಾಕೆ ಅಲ್ಲಿ ಹೋಗ್ಬೇಕು ಅಂತ ಹೇಳ್ಕೊಳ್ಳೋದು ಅಂತಂದ್ರು. ಬಟ್ ಅಲ್ಲಿ ಕುಮಾರ ಕೃಪಾದಲ್ಲಿರೋ ಅಡ್ಮಿನಿಸ್ಟ್ರೇಟರ್ ಎಲ್ಲ ನಮ್ಮನ್ನ ಬಹಳ ಪ್ರೀತಿಯಿಂದ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಅದೇ ರೀತಿ ಪಬ್ಲಿಕ್ ಲೈಬ್ರರಿ ಅವರು ಅಷ್ಟೇ, ಅಮ್ಮ ಆಗಿನ ಕಾಲದಲ್ಲಿ ನಿಮ್ ತಾತ ಮಾಡಿದ್ರು ನಮ್ಗೀಗ ಕೈ ತುಂಬಾ ಸಂಬಳ ಬರ್ತಾ ಇದೆ, central government state and central government ಅಂತ ಬಂದಿದೆ ಪಬ್ಲಿಕ್ ಲೈಬ್ರರಿ ಅಂತ ಎಲ್ಲ ತುಂಬಾ ಹೇಳ್ತಾರೆ. ಧರ್ಮೇಂದ್ರ ಕುಮಾರ್ ಅಂತವ್ರು ತುಂಬಾ ಪ್ರಚಾರ ಮಾಡ್ತಾರೆ. ಹಾಗೆ ಈಗ ಮಾಧ್ಯಮಗಳಲ್ಲಿ ಅವ್ರ ಹೆಸರು ಪೇಪರ್ ಅಲ್ಲಿ ಹಿಂಗಿದ್ದಾಗ ಬರುತ್ತೆ. ಅದು ನಾವು ಯಾರು ಹೋಗಿ ಹೇಳ್ಕೊಳ್ಳಲ್ಲ. ನಮ್ಮ ಮಕ್ ನಮ್ಮ ಮಕ್ಕಳೆಲ್ಲ ಓದಿದ್ರು, ನಾವ್ ಎಲ್ಲೂ ಯಾರನ್ನು ಏನೂ ಕೇಳಿಲ್ಲ. ನನ್ಗೆ ಕರ್ನಾಟಕದಿಂದ ಪ್ರಶಸ್ತಿ ಸಿಗ್ಲೇಬೇಕು ಅಂತ ಒಂದ್ ಮೂರ್ ನಾಲ್ಕು ಜನ ನನ್ಗೆ ಟ್ರೈ ಮಾಡಿ ಶೇಷಾದ್ರಿ ಅಯ್ಯರ್ ಫ್ಯಾಮಿಲಿ ಅಂದ್ಮೇಲೆ ಹಣ ಇರೋ ಫ್ಯಾಮಿಲಿ, ಅವ್ರಿಗೆ ಯಾಕೆ ಪ್ರಶಸ್ತಿ ಕೊಡ್ಬೇಕು ಅನ್ನೋ ಏಕೈಕ ಕಾರಣದಿಂದ ನಲ್ವತ್ನಾಲ್ಕು ವರ್ಷಗಳ ಕಾಲ ನಾನು ಮಾಡಿರೋ ಸಮಾಜ ಸೇವೆಗೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿಲ್ಲ. ಆದ್ರೆ ನನಗೆ ಕೆಂಪೇಗೌಡ ಪ್ರಶಸ್ತಿ ಇಲ್ಲಿರೋ ಅಶ್ವಥ್ ನಾರಾಯಣ ಅವರು ಕೊಟ್ಟಿದ್ದಾರೆ. ನಾನು ನಡೆಸ್ತಿರೋ ಸಂಸ್ಥೆಗೆ ಎರಡು ಸಲ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಬಂದಿದೆ. ಅದು ಸೌಹಾರ್ದ ಕುಟುಂಬ ಸಲಹಾ ಕೇಂದ್ರ ಅಂತ. ವಿಚ್ಛೇದನ ಇಲ್ಲದೆ ನಲ್ವತ್ತು ಸಾವಿರ ಸಂಸಾರನ ಒಗ್ಗೂಡಿಸಿದೀವಿ ನಮ್ಮ ಸಂಸ್ಥೆ. ಅದರಲ್ಲಿ ನಾನು ಒಬ್ಳೇ ಅಲ್ಲ, ನನ್ನ ಜೊತೆ ಟೀಮೇ ಇದೆ. ಅದಕ್ಕೆ ಮಾಡಿದಕ್ಕೆ ನಮ್ದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ನಮ್ಗೆ ಪ್ರಶಸ್ತಿ ಸಿಗ್ಲಿಲ್ಲ ಅಂತ ನಮ್ಗೇನು ಬೇಜಾರಿಲ್ಲ. ನಾನ್ ಮಾಡೋ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವರ ಸಾಧನೆಗಳ ಬಗ್ಗೆ ಈ ಪುಸ್ತಕದಲ್ಲಿ ತುಂಬಾ ವಿವರಗಳಿವೆ. ಅದನ್ನೆಲ್ಲ ಓದಿದಾಗ ನನಗೆ ಆಶ್ಚರ್ಯ ಆಗುತ್ತೆ. ಹದಿನೆಂಟು ವರ್ಷಗಳ ಕಾಲ ಅಷ್ಟು ದೀರ್ಘಕಾಲ ಆಳಿದ ದಿವಾನ್ರು ಅವರೊಬ್ರೇ ಅಂತ ಕೇಳಿದೀವಿ. ನಮ್ಗೆಲ್ರು ತುಂಬಾ ಜನ ಫೋನ್ ಮಾಡಿ ಎಲ್ಲಾದ್ರೂ ಸಿಕ್ಕಾಗ ಅಮ್ಮ ನಿಮ್ಮ ಫ್ಯಾಮಿಲಿ ಇಂಥದ್ದು ಅಂತೆಲ್ಲ ನಮ್ಗೆ ತುಂಬಾ ಮರ್ಯಾದೆಯಿಂದ ಜನ ನಡ್ಕೋತಾರೆ. ನಾವು ಎಲ್ಲೂ ಯಾವ ವಿಷಯಕ್ಕೂ ನಾವು ಸರ್ಕಾರದ ಹತ್ರ ಹೋಗಿ ನಾವೇನನ್ನು ಕೇಳಿಲ್ಲ ಇಲ್ಲಿ ತನಕ. ಬೇಕಿಲ್ಲ, ನಮ್ಗೇನಿದೆಯೋ ಅದ್ರಲ್ಲಿ ನಾವು ತೃಪ್ತಿಯಾಗಿದ್ದೀವಿ. ನಾವು ಒಂದು ಬಿ ಡಿ ಎ ಸೈಟ್ ಕೂಡ ನಮ್ಮ ಹತ್ರ ಇಲ್ಲ, ನಿಜ ಹೇಳ್ಬೇಕಂದ್ರೆ. ಕೇಳಿದ್ದಾರೆ, ಫ್ಯಾಮಿಲಿಯಿಂದ ಯಾರಾದ್ರೂ ಬರ್ಬೇಕು, ರಾಜಕೀಯಕ್ಕೆ ಬರ್ಬೇಕು, ಫ್ಯಾಮಿಲಿಯಿಂದ ಯಾರಾದ್ರೂ ಏನಾದ್ರೂ ಒಂದು ರೆಪ್ರೆಸೆಂಟೇಶನ್ ತಗೊಳ್ಳಿ ಅಂತ ಹೇಳ್ತಾರೆ. ಯಾಕೋ ನಮ್ಮ ಫ್ಯಾಮಿಲಿ ಅದರಿಂದ ಎಲ್ಲ ಬಹಳ ದೂರ ಇದ್ದೀವಿ ಪ್ರಚಾರದಿಂದ ಮತ್ತೆ ಅಧಿಕಾರದಿಂದ. ನಾವು ಸಂತೋಷವಾಗಿ ನಮ್ಗೆ ಏನಿದೆಯೋ ಅದರಲ್ಲಿ ನಾವು ಇದೀವಿ. ತಾತ ಅಷ್ಟು ದೊಡ್ಡ ಪ್ರಾಪರ್ಟಿ ಕೊಟ್ಬಿಟ್ಟಿದ್ದಾರೆ, ಹೋಟೆಲ್ ಅಶೋಕ ಪಕ್ಕದಲ್ಲೇ ಇದೆ, ದೊಡ್ಡದಾಗಿದೆ, ಅದು ವಿಪರೀತ ದೊಡ್ಡದಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ನಾನು ಹೋಗಿ ನೋಡಿದ್ದೀನಿ, ನಮ್ಗೆ ಯಾರಿಗೂ ಏನು ಅನ್ಸಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರನ್ನ ಎಲ್ರು ನಾವು ಈ ಫೋಟೋ ಹಾಕೋ ಉದ್ದೇಶ ಏನಂದ್ರೆ, ಈಗಿನ ತಲೆಮಾರುಗಳಿಗೆ ತುಂಬಾ ಗೊತ್ತಿಲ್ಲ. ವಿಶ್ವೇಶ್ವರಯ್ಯನ ಬಗ್ಗೆ ಮಾತಾಡಕ್ ನಾನು ಹೋದಾಗ ಒಂದ್ ಕಾಲೇಜ್ ಹುಡುಗ ಓರಿಯೆಂಟಲ್ ಇದು ಕೊಡೋ ಓರಿಯೆಂಟೇಶನ್ ಕೊಡಕ್ ಹೋದಾಗ ಕೇಳಿದ್ರು, ಆ ಯಾ ಕೆ ಆರ್ ಎಸ್ ಕಟ್ದವ್ರು ಯಾರು ಅಂದ್ರೆ ಇಂಜಿನಿಯರ್ ಹುಡುಗ ಮುಖ ಮುಖ ನೋಡ್ತಾ ಇದ್ದಾರೆ. ನಂಗೆ ಬಹಳ ಆಶ್ಚರ್ಯ ಆಯ್ತು. ಅಲ್ಲಿ ಒಳ್ಳೆ ವೆಲ್ ಇದು ಇದಿದೆ, ಲೈಬ್ರರಿ ಇದೆ. ಪ್ರಿನ್ಸಿಪಾಲ್ ಅಂದ್ರು ಲೈಬ್ರರಿಗೂ ಈ ಹುಡುಗರಿಗೂ ಸಂಬಂಧನೇ ಇಲ್ಲಮ್ಮ ಅಂತಂದ್ರು. ನಾನು ಆ ಕಾಲೇಜ್ ಹೆಸರು ಹೇಳಕ್ ನಾನು ಇಷ್ಟಪಡಲ್ಲ, ಆ ತರ ಇದೆ. ಅದರಿಂದ ನಾವು ಈಗಿರೋರ್ಗೆ, ಈಗ ನನ್ ಮಕ್ಕಳಿಗೆ ತುಂಬಾ ಗೊತ್ತಿಲ್ಲ, oh has done so much ಅಂತ ಹೇಳ್ತಾರೆ ಮಕ್ಕಳು, ಬಟ್ ಅವ್ರಿಗೂ ಗೊತ್ತಿಲ್ಲ. ನಾವು ಅವ್ರಿಗೆಲ್ಲ ತುಂಬಾ ಹೇಳ್ತಿರ್ತೀವಿ, ಮನೆ ಮಕ್ಕಳಿಗೆ ಅರ್ಥ ಆಗಿದೆ. ಹೊರಗಡೆ ಸ್ಟೂಡೆಂಟ್ಸ್ಗೆ, ಮುಖ್ಯವಾಗಿ ವಿದ್ಯಾರ್ಥಿಗಳು ಗೊತ್ತಾಗ್ಬೇಕು. ಕುಮಾರ ಕೃಪಕ್ಕೆ ಬಂದವರು ಮಹಾತ್ಮ ಗಾಂಧಿಯವರು, ಸ್ವಾಮಿ ವಿವೇಕಾನಂದರು, ಮೂವತ್ತೆರಡನೇ ಜಗದ್ಗುರುಗಳಾದ ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿಗಳು ಅವ್ರು ಬಂದ್ರು. ಅವರ ನೂರನೇ ವರ್ಷಕ್ಕೇನೆ ನಮಗೆ ನಮ್ಮ ಕುಟುಂಬವನ್ನ ಮೈಸೂರು ಅರಮನೆ ಹತ್ರ ನಮ್ಮನ್ನ ಮೈಸೂರು ಪ್ರಮೋದಾ ದೇವಿಯವ್ರಿಗೂ ನಮಗೂ ಸನ್ಮಾನ ಮಾಡಿದ್ರು, ನಮ್ಮ ಕುಟುಂಬದವ್ರಿಗೂ. ಇದು ಜಗದ್ಗುರುಗಳು ಮಾಡಿದ್ರು. ಶೃಂಗೇರಿಗೆ ಹೋದ ತಕ್ಷಣ ಗುರುಗಳು ಏನ್ ಹೇಳ್ತಾರೆ ಅಂದ್ರೆ, ಆಗಿನ ಕಾಲದಲ್ಲಿ ಇಷ್ಟೊಂದ್ ಜಾಗ ನಮ್ಗೆ ಯಾರಮ್ಮ ಕೊಡ್ತಾ ಇದ್ರು, ನಿಮ್ಮ ತಾತ ದಿವಾನ್ರಾದ್ರು, ಅವರು ನಾಸ್ತಿಕರಾಗಿದ್ರಂತೆ. ಮೊದಲನೇ ಸಲ ಅವರು ವಿಭೂತಿ ಹಾಕಿದ್ದೆ ತುಂಗಾ ತೀರದಲ್ಲಿ. ಆಮೇಲೆ ಅವರು ಗುರುಗಳು ಏನ್ ಹೇಳಿದ್ರು ಮಾಡ್ತಾ ಇದ್ರಂತೆ. ಆಗ ಗುರುಗಳು ಅವ್ರಿಗೆ ಹೇಳಿದ್ರಂತೆ, ನೀನು ಕೇರಳ ಬ್ಯಾಕ್ ಗ್ರೌಂಡ್ ಇಂದ ಬಂದ ಬಂದಿರೋ ಕಾರಣ ಕಾಲಟಿನ ಕಂಡಿಡ್ಕೊಡಿ ಅಂತ. ಅದನ್ನ ಶಿರಸಾ ವಹಿಸಿ ಬರೆದಿದ್ದಾರೆ, ಪುಸ್ತಕದಲ್ಲಿ ರೆಕಾರ್ಡ್ ಆಗಿದೆ. ಗುರುಗಳಿಗೆ ಅದನ್ನ ತಂದು ಕಾಲಟಿನ ಕಂಡು ಹಿಡಿದು ಸಮರ್ಪಣೆ ಮಾಡಿದ್ರಂತೆ. ಅದಾಗಿ ಅವರು ತುಂಬಾ ದಿವಸ ಇರ್ಲಿಲ್ಲ, ಐವತ್ತೆಂಟು ಐವತ್ತೊಂಬತ್ತು ವರ್ಷಕ್ಕೆ ಹೊರಟೋದ್ರು ರಿಟೈರ್ಡ್ ಆದ ತಕ್ಷಣ. ಅವರು ಮನೆಯಲ್ಲಿ ಮಹಾಭಾರತ, ಭಗವದ್ಗೀತೆ, ರಾಮಾಯಣಗಳೆಲ್ಲ ಅವರ ಅವರ ಮನೆಯವರ ಹೆಸರು ಧರ್ಮ ಸಂವರ್ಧಿನಿ ಅಂತ ಹೆಸರು ಕೇಳಿ, ಧರ್ಮ ಸಂವರ್ಧಿನಿ. ಆ ಮನೆ ಅರ್ಧ ಬಿಡಕ್ ಕಾರಣ, ಆ ಮನೆಯಲ್ಲಿ ಯಾರು ಭಿಕ್ಷೆಗೆ ಬರ್ತಿರ್ಲಿಲ್ಲ. ಆಗಿನ ಕಾಲದಲ್ಲಿ ಗೃಹಿಣಿಯರು ಭಿಕ್ಷೆ ಹಾಕದೆ ಊಟ ಮಾಡ್ತಾ ಇರ್ಲಿಲ್ಲ, ಗಂಡ ಊಟ ಮಾಡದೆ ಊಟ ಮಾಡ್ತಾ ಇರ್ಲಿಲ್ಲ. ಬಹಳ ಸಂಸ್ಕೃತರಾದ ಆ ಮಹಿಳೆ ಆಕೆ. ಇಷ್ಟು ದೊಡ್ಡ ಮನೆ ನಮ್ಗೆ ಯಾಕೆ, ನೀವು ಇಷ್ಟೊಂದು ಆಸ್ತಿ ಇಟ್ರೆ ಮಕ್ಕಳು ಸೋಮಾರಿ ಆಗ್ತಾರೆ, ಬೇಡ ಅಂತ ಹೇಳಿ ಆಕೆ ತುಂಬಾ ಒಳ್ಳೆಯ ಸಂತೃಪ್ತ ಜೀವನವನ್ನ ನಡೆಸಿದವರು. ಅವ್ರು ಹೋಗಿ ಆರ ಆರ್ ತಿಂಗಳಲ್ಲೇ ಅವರಿಬ್ರು ಹೊರಟೋದ್ರು. ಅದರಿಂದ ಕುಮಾರ ಪಾರ್ಕ್ ಅಲ್ಲಿ ಅವರು ಅವ್ರದೇ ಜಾಗನ ಬಿಟ್ಕೊಟ್ಟಿದ್ದಾರೆ. ಅಲ್ಲೇ ನಾವು ಅವ್ರ ಸಮಾಧಿ ಮೇಲೇನೆ ಅವ್ರದ್ದು ಸ್ಟ್ಯಾಚ್ಯೂ ಇಟ್ಟು ಅವ್ರ ಸಾಧನೆಗಳ ಬಗ್ಗೆ ಇದು ಮಾಡಿ ನಾವು ಅದನ್ನ ಕಾರ್ಪೊರೇಷನ್ ಕಮಿಷನರ್ ಆಗಿದ್ದಂತಹ ಜಯರಾಜ್ ಅವರು ಉದ್ಘಾಟನೆ ಮಾಡಿದ್ರು. ಈಗ್ಲೂ ನಾವು ಮುಖ್ಯಮಂತ್ರಿಗಳನ್ನ ನೋಡ್ತಾ ಇದ್ದೀವಿ. ಇದು ಈ ಇದನ್ನ ನಾವು ಮಾಡಿಸಿದಾಗ ಈ ವಿಚಾರ ಗೊತ್ತಾದಂತ ನಮ್ಮ M L A doctor C N Ashwath Narayan ಅವರು, ಶೇಷಾದ್ರಿ ಇವರು ನಿಮಗ್ ಮಾತ್ರ ಸೇರಿದವರಲ್ಲಮ್ಮ, ಅವರು ನಮಗೂ ಸೇರಿದವರು ಅಂತ ಹೇಳಿ ಜಿ ಕೆ ವೇಲ್ಗೆ ಹೋಗಿ ಈ ಪ್ರೋ ಇದಕ್ಕೆ ಎಷ್ಟು ನಾನು ಹಣ ಕೊಟ್ನೋ ಅಷ್ಟು ಹಣನ ಕೊಟ್ಟು ಇದನ್ನ ಅವರ ಆಫೀಸ್ನಲ್ಲೇ ತುಂಬಾ ದಿನ ಇಡ್ಸಿದ್ದೆ ನಾನು, ನೀವೇ ಬಂದು ಹಾಕಿ ಅಂತೇಳಿ. ಅದ್ರೊಳಗೆ ಸರ್ಕಾರ ಬದಲಾಯಿತು, ಯಾರು ಅಂತ ನಮ್ಗೆ ಸರಿಯಾಗಿ ಸಿಗ್ಲಿಲ್ಲ. ಅದರಿಂದ ಈಗ್ಲೂ ಇದು ನಮ್ಮ ಮನೇಲಿದೆ. ಇನ್ನೂ ಒಂದು ಮಾಡಿಸೋ ಉದ್ದೇಶ ಇದೆ ಮನೆಗೆ. ಅದಲ್ಲದೆ ಹದಿನೆಂಟನೇ ಕ್ಲಾಸ್ನಲ್ಲಿರೋ ಇದು ವಾಟರ್ ಇದರಲ್ಲೂ ಅವ್ರ ಹೆಸರು ಬರ್ದಿದ್ದಾರೆ. ನೀರನ್ನ ತಿಪ್ಪಗೊಂಡನ ಹಳ್ಳಿಯಿಂದ ಮಲ್ಲೇಶ್ವರಂ ಹತ್ತೊಂಬತ್ತನೇ ಕ್ರಾಸ್ಗೆ ಅದು ಶೇಷಾದ್ರಿ ಅಯ್ಯರ್ ಚಾಯ್ ಅಂತ ಕರೀತಾರಂತೆ. ಯಾಕಂದ್ರೆ ಟ್ಯಾಪ್ ತಿರುಗಿದ ತಕ್ಷಣ ಕೆಂಪು ನೀರ್ ಬರುತ್ತಲ್ಲ ಮೊದಲು, ಅದಕ್ಕೆ ಶೇಷಾದ್ರಿ ಅಯ್ಯರ್ ಚಾಯ್ ಅಂತ ಹೆಸರಿದೆ ಅಂತೆಲ್ಲ ಅಲ್ಲಿ ಡಾಕ್ಯುಮೆಂಟ್ರಿ ಮಾಡಿದವ್ರು ಹೇಳಿದ್ರು. ಅವ್ರಿಗೂ ಒಂದು ಫೋಟೋ ಕೇಳಿದ್ದಾರೆ. ಅಲ್ಲಿ ಈಗ ಹೊಸದಾಗಿ ಪೈಪ್ ಎಲ್ಲ ಹಾಕೋರ್ಗೆಲ್ಲ ನಾನು ಕಂಬಳಿ ಎಲ್ಲ ಕೊಟ್ಟೆ, ರಾತ್ರಿ ಹಗಲು ಕೆಲಸ ಮಾಡ್ತಾ ಇದ್ದಾರೆ, they are not a permanent employees, ಇದಕ್ಕಾಗಿ ಬಂದವರು ಅಂತ ಹೇಳಿ.
ನನಗೆ ಅವ್ರ ಮನೆ ಸೊಸೆಯಾಗಿರೋದಕ್ಕೆ ಸಂತೋಷ ಆಗ್ತಿದೆ. ಯಾವುದೋ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಫ್ಯಾಮಿಲಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನಮ್ಮ ಮಕ್ಕಳು ಯಾರು ನಾನು ಅದು ಇದು ಅಂತ ಎಲ್ಲೂ ಜೋರು ಮಾಡ್ಕೊಂಡು ಜಂಬ ಮಾಡ್ಕೊಂಡು ನಾವೆಲ್ಲೂ ಹೋಗಿಲ್ಲ. ಸರ್ಕಾರದಿಂದ ನಾವ್ ಏನನ್ನೂ ಕೇಳಿಲ್ಲ. ನನ್ನ ಬಯೋ ನನ್ನ ಬಗ್ಗೆ ಮಾಹಿತಿನ ಸಂಗ್ರಹಿಸಿದವರು ವೈ ಎಸ್ ವಿ ದತ್ತ ಅವರು. ಅವರು ತುಂಬಾ ಟ್ರೈ ಮಾಡಿದ್ರು ನನಗೆ ಸಿಗ್ಲೇಬೇಕು ಅಂತ. ಯಾಕಂದ್ರೆ ಅವ್ರು ನನ್ನ ಕೆಲಸ ನೋಡಿದ್ದಾರೆ, ಸಾಹಿತ್ಯ ಮತ್ತು ಸಮಾಜ ಸೇವೆ ಎರಡಲ್ಲೂ ನೋಡಿದ್ದಾರೆ. ಆದ್ರೆ ನಂಗೆ ಯಾಕೋ ಸಿಗ್ಲಿಲ್ಲ, ನಂಗೇನು ಬೇಜಾರಿಲ್ಲ. ಆದ್ರೂನು ನಾನು ನನ್ನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನನ್ನು ಶೇಷಾದ್ರಿಪುರಂ ಕಾಲೇಜಿನವರು ಆರನೇ ತಾರೀಕು ಒಂದು ಸನ್ಮಾನಕ್ಕಾಗಿ ಕರೆದಿದ್ದಾರೆ. ಆ ಅದಕ್ಕೂ ನಾನು ಹೋಗ್ತಾ ಇದ್ದೀನಿ. ಆಗ ಅವ್ರು ಹೇಳ್ತಾರೆ, ನಿಮ್ ತಾತನ ಹೆಸರಲ್ಲೇ ಏರಿಯಾ ಇದೆ, ಶೇಷಾದ್ರಿಪುರಂ, ಶೇಷಾದ್ರಿ ರೋಡು, ಶೇಷಾದ್ರಿ ಲೈಬ್ರರಿ ಇವೆಲ್ಲ. ಕುಮಾರ ಕೃಪಾ ಅನ್ನೋದು ಏನಂದ್ರೆ ಅವರು ಶೇಷಾದ್ರಿ ಅಯ್ಯರು ಹುಟ್ಟಿದ ಊರ ಹೆಸರು ಕುಮಾರಪುರಂ ಅಂತ, ಕುಮಾರಪುರಂ ಅಂತ. ನಾನು ಹೋಗ್ ಬಂದಿದ್ದೀನಿ. ಅಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಅಲ್ಲೇ ಇದ್ದು ತುಂಬಾ ಸುಮಾರಾಗಿ ಬಡತನದಿಂದಾನೇ ಅವರು ಓದಿ ಎಲ್ಲ ಗೋಲ್ಡ್ ಮೆಡಲ್ ಅಲ್ಲಿ I C S ಎಲ್ಲ ಪಾಸ್ ಮಾಡಿದ್ದಾರೆ. ಆಗ ಅವರು ದಿವಾನ್ರಾಗಿ ಹೋದಾಗ ಅವ್ರ ಕತ್ನಲ್ಲಿದ್ದ ಒಂದು ಚೈನ್ನ ತೆಗೆದು, ಚಿನ್ನ ತಾನೇ, ಚಿನ್ನಕ್ಕೇನು ಇದಿಲ್ಲ ಅಂತ ದೇವರಿಗೆ ಹಾಕ್ ಹಾಕಿದ್ದಾರೆ. ಶೃಂಗೇರಿ ಗುರುಗಳು ಕುಮಾರಪುರಂಗೆ ಹೋದ್ರೆ ಶೇಷಾದ್ರಿ ಅಯ್ಯರ್ ಮನೆ ಬಂತು ಅಂದ್ರೆ ಅವರು ಡೋಲಿನಲ್ಲಿ ಹೋಗಲ್ಲ, ವಾಹನದಲ್ಲಿ ಹೋಗಲ್ಲ, ಕೆಳಗಡೆ ಇಳಿದು ಅವ್ರ ಮನೆ ಜಗಲಿ ಮೇಲೆ ಕೂತಿದ್ದು ಹೋಗ್ತಾರೆ. ಅದು ಶೃಂಗೇರಿ ಗುರುಗಳು ಪರಂಪರೆಯಾಗಿ ನಡ್ಸ್ಕೊಂಡ್ ಬಂದಿರೋದು.
ಇವತ್ತಿಗೂ ಇದೆಯಾ ಅವ್ರ ಮನೆಯಲ್ಲಿ?
ಇವತ್ತಿಗೂ ಇದೆ, ಅಲ್ಲಿ ಇವತ್ತಿಗೂ ಅವ್ರ ಮನೇಲಿದೆ. ಅಲ್ಲಿರೋ ಅರ್ಚಕರೇ ಅಲ್ಲಿದ್ದಾರೆ.
ಹಾ.
ಆ ದೇವಸ್ಥಾನದ ಅರ್ಚಕರ ಫ್ಯಾಮಿಲಿನೇ ಇದೆ. ಅದು ಆಯ್ತು ಐದಾರು ವರ್ಷದಿಂದ. ತುಂಬಾ ದೊಡ್ಡ ಮನೆ, ಆಗಿನ ಕಾಲದ ಜಗಲಿ ಎಲ್ಲ ಇಟ್ಟಿದ್ದಾರೆ. ನಾನು ಹೋಗಿ ಎರಡ್ ಮೂರ್ ಸಲ ಹೋಗಿದ್ದೀನಿ, ಇದ್ದಿದ್ದೀನಿ. ಅವ್ರಿಗೆ ನಾವು ಹೋದ್ರೆ ಸ್ವಲ್ಪ ಮುಜುಗರ ಆಗುತ್ತೆ, ಯಾಕಂದ್ರೆ ಎಲ್ಲಿ ನಾವು ಮನೆ ಕೇಳ್ತೀವೋ ಅಂತ. ನಾವೇನೋ ಕೇಳೋರಲ್ಲ, ನೀವ್ ಇದೀರಾ ಹ್ಯಾಪಿಯಾಗಿರಿ, ಆ ಕುಮಾರ ಕೃಪಾನೇ ನಾವು ಕೇಳಲಿಲ್ಲ ಅಂತೇಳಿ. ನಮ್ಗೂ ಯಾರಾದ್ರೂ ವಿ I ಪಿಸ್ ಬಂದ್ರೆ ಯಾರನ್ನಾದ್ರೂ ಅಲ್ಲಿ ಇಳ್ಸೋಣ ಅಂತಂದ್ರೆ ಅದಕ್ಕೆ ನೂರೆಂಟು ಫಾರ್ಮಾಲಿಟೀಸ್. ಅದಕ್ಕೆ ನಮ್ಮ ಯಜಮಾನ್ರು ಅಂತಾರೆ, ಅಯ್ಯೋ ಬಿಡು ಅವ್ರನ್ನ ಹೋಟ್ಲಲ್ಲೋ ಕ್ಲಬ್ಬಲ್ಲೋ ಇಳಿಸ್ಕೊಳ್ಳೋಣ, ನಾನ್ ಹೋಗಿ ಅವ್ರಿಗೆ ಲೆಟರ್ ಬರ್ಕೊಟ್ಟು ಅವ್ರ ಮೊಮ್ಮಗ ಅಂತ ಪ್ರೂಫ್ ಮಾಡಿ ನಾನ್ ಯಾರನ್ನೋ, ನಮ್ಮ ಲಯನ್ಸ್ ಕ್ಲಬ್ನಲ್ಲೂ ವಿದೇಶಗಳಿಂದ ಎಲ್ಲ ಬರ್ತಾರೆ, ಅವರೆಲ್ಲ ಅಲ್ಲಿ ಇಳಿಸ್ಬೋದು. ಒಂದೆರಡ್ ಸಲ ನಂಗೆ ಆಪರ್ಚುನಿಟಿ ಅವಕಾಶ ಸಿಕ್ಕಿದೆ, ನಾನು ಒಂದಿಬ್ಬರನ್ನ ನಾನು ಅಲ್ಲಿ ಇಳಿಸಿದ್ದೀನಿ. ಬಟ್ ಇವಾಗ ತುಂಬಾ ಫಾರ್ಮಾಲಿಟಿ, ಆಧಾರ್ ಕಾರ್ಡ್ ಇಂದ ಹಿಡಿದು ಎಲ್ಲ ಕರ್ಕೊಂಡು ಹೋಗ್ಬೇಕು. ಸೊ ಅದಕ್ಕೆ ನಾವು ಸ್ವಲ್ಪ ನಮ್ಮ ಮನೆ ನಮ್ಗೆ ಸ್ವಲ್ಪ ಅವೆಲ್ಲ ಸ್ವಲ್ಪ ಮುಜುಗರದ ಕೆಲಸ, ಈ ಪ್ರಚಾರ ಇದು ಎಲ್ಲ, ಅದರಿಂದ ಬಿಟ್ವಿ. ನಮಗೂ ಪ್ರಮೋದಾ ದೇವಿಯವರು ಅವ್ರನ್ನು ನಾವು ಹೋಗಿ ನೋಡಿದ್ವಿ, ಅವರು ಬಹಳ ಸಂತೋಷ ಪಟ್ರು. ನನ್ ಪುಸ್ತಕ ಎಲ್ಲ ಕೊಟ್ಟೆ, ಅವರು ಈ ತರ ಇದೆಲ್ಲ ಹಾಕಿದಾಗ ನಾ ಕರೀರಿ ಅಂತ ಹೇಳಿದ್ದಾರೆ. ಶೃಂಗೇರಿ ಗುರುಗಳು ಧರ್ಮಾಧಿಕಾರಿನ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿರೋ ಈಗಿನ ಮುಖ್ಯಮಂತ್ರಿಗಳೇ ಯಾರಾದ್ರೂ ಅದಕ್ಕೆ ನಮ್ಗೆ ಅನುವು ಮಾಡ್ಕೊಡ್ಬೇಕು. ಈ ಮೂಲಕ ನಾನು ಸರ್ಕಾರಕ್ಕೆ ಒಂದು ಸಂದೇಶ ಕಳಿಸ್ತಾ ಇದ್ದೀನಿ, ಆದಷ್ಟು ಬೇಗ ಅವ್ರದ್ದು ಆ ಫೋಟೋನ ಸ್ವಲ್ಪ ಕಾಲೇಜ್ ಹುಡುಗರನ್ನ, ಎಜುಕೇಶನಿಸ್ಟ್ ಅಂತವ್ರನ್ನೆಲ್ಲ ಕರೆದು ಮಾಧ್ಯಮಗಳ ಮೂಲಕ ಅದನ್ನ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಜನಗಳಿಗೆ ಗೊತ್ತಾಗ್ಲಿ, ನಾವು ನಮ್ಗಾಗಲ್ಲ, ಮುಂದೆ ಬರೋರು ಆಸ್ತಿನ ಹೆಂಗ್ ಬಿಟ್ಟು ಹೋಗ್ತಾರೆ ಅನ್ನೋದಕ್ಕಾದ್ರೂ ತಿಳ್ಕೊಳ್ಳಿ. ಈಗ ಆಸ್ತಿ ಮಾಡೋರೇ ಇರೋದ್ರಿಂದ ಬಿಟ್ಟೋಗೋರು ಯಾರೂ ಇಲ್ಲ. ಮೊಮ್ಮಕ್ಕಳ ತನಕ ಆಸ್ತಿ ಮಾಡ್ತಾ ಇರೋದನ್ನ ನಮಗೂ ಕೇಳಿ ನೋಡಿ ಸಾಕಾಗಿದೆ. ಅದರಿಂದ ಮದ್ ಮಧ್ಯೆ ಇಂಥ ಒಳ್ಳೆಯವ್ರ ಬಗ್ಗೆ ತಿಳ್ಕೊಳ್ಳಿ. ಈಗ ನೀವು ನಮ್ಮನ್ನ ಹೇಗೆ ಕಂಡಿಡಿದ್ರು ಅದೇ ತರ ವಿಶ್ವೇಶ್ವರಯ್ಯ ಫ್ಯಾಮಿಲಿನ ಮಾಡಿ, ಆ ತರ ಎಜುಕೇಶನಿಸ್ಟ್ಗಳು ಎಷ್ಟು ಜನ ಸಾಹಿತಿಗಳೆಲ್ಲ ಇದ್ದಾರೆ. ರಾಜರತ್ನಂ ಮನೆ ಇಲ್ಲೇ ಹತ್ರ ಇದೆ, ಅವ್ರ ಮನೆ, ಅವ್ರ ಬಗ್ಗೆನೂ ಮಾಡ್ಬೋದು. ಅಂತದ್ದೆಲ್ಲ ನೀವುಗಳು ಮಾಡಿದ್ರೆ, ಧರ್ಮೇಂದ್ರ ಕುಮಾರ್ ಅಂತವ್ರು ಮಾಡಿದ್ರೆ ಯುವ ಜನತೆ ಮೇಲೆ ಒಂದ್ ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಪರಿಣಾಮ ಬೀರಿದ್ರು ಮಕ್ಕಳು ಬೆಟರ್ ಆಗ್ತದೆ ಸರ್. ನನಗೆ ಬಹಳ ಲೈಬ್ರರಿಗೆ ಹೋದ್ರೆ ತುಂಬಾ ಖುಷಿ ಆಗುತ್ತಮ್ಮ. ಕೂತ್ಕೊಳ್ಳಕ್ಕೆ ಜಾಗ ಇರಲ್ಲ, ಅಷ್ಟು ಹುಡುಗರು ಕೂತಿರ್ತಾರೆ. ಅವ್ರಿಗೆ ನೀರಿಗೆ ವ್ಯವಸ್ಥೆ, ವೈಫೈಗೆ ವ್ಯವಸ್ಥೆ, ಅವ್ರನ್ನ ಬ್ಯಾಗ್ ಎಲ್ಲ ಇಡಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪುಸ್ತಕದ ಲೋಕ ಅಂದ್ರೆ ಅದು ತುಂಬಾ ಚೆನ್ನಾಗಿದೆ. ನಾನು ಆಗಾಗ ಹೋಗಿ ನಾ ಅಲ್ಲಿ ರೆಫರೆನ್ಸ್ ಎಲ್ಲ ಮಾಡ್ಕೊಂಡು ಬರ್ತೀನಿ. ಅಲ್ಲೇ ನಾನು ಪ್ರೊಫೆಸರ್ ರಾಧಾಕೃಷ್ಣ ಅವ್ರನ್ನ ಒಂದ್ಸಲ ಸಂತೋಷ್ ಹೆಗಡೆ ಅವ್ರನ್ನೆಲ್ಲ ನಾನು ಆ ಲೈಬ್ರರಿನಲ್ಲಿ ನೋಡಿದೆ. ಅವ್ರುಗಳಿಗೆ ಎಲ್ಲೂ ಸಿಗದೆ ಇರೋ ಬುಕ್ ಅಲ್ಲಿ ಸಿಕ್ ಸಿಗುತ್ತೆ ಅಂತ ಅವ್ರುಗಳಿಗೆ ಹೇಳಿದಾಗ ನಮಗ್ ಬಹಳ ಖುಷಿ ಆಗುತ್ತೆ. ನಾನು ಮದುವೆಯಾಗಿ ಬಂದು ಐವತ್ನಾಲ್ಕು ವರ್ಷ ಆಯ್ತು. ನಾ ಬಂದು ಹೊಸ್ತರಲ್ಲಿ ನಮ್ಮ ಮನೆಗೆ ಆಗಾಗ ಮಲ್ಲೇಶ್ವರಮಲ್ಲಿ ನಮ್ದು ಜಾಯಿಂಟ್ ಫ್ಯಾಮಿಲಿದು ಒಂದು ದೊಡ್ಡ ಮನೆ ಇತ್ತು. ಅಲ್ಲಿಗೆ ನಿಟ್ಟೂರು ಶ್ರೀನಿವಾಸರಾವ್ ಅವರು, ಕೊರವಂಜಿ ಶ್ರೀ ಶಿವರಾಮ್ ಅವರು ನಮ್ಮ ಮನೆಗೆ ಬಂದು ತಾತನ ಬಗ್ಗೆ ಕೆಲವು ಮಾಹಿತಿಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋದ್ರು. ನಾ ಚಂದ್ರಶೇಖರ ಅವರು ಇಂಗ್ಲಿಷ್ ನಲ್ಲಿ ಬರ್ದಿದ್ದಾರೆ, ಬಿಲ್ಡರ್ಸ್ ಆಫ್ ಮಾಡ್ರನ್ ಇಂಡಿಯಾ ಅಂತ ಹೇಳಿ. ಆ ಪುಸ್ತಕದ ಕವರ್ ಕೂಡ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ನನ್ಗೆ ಧರ್ಮೇಂದ್ರ ಕುಮಾರ್ ಅವರು ಸುಮಾರು ಸಿ ಮಾತಾಡಿರೋದೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸ್ ಯಾರು ಕೇಳಿದ್ರು ಮೊದಲು ನನಗೆ ಕಳಿಸ್ಬಿಡ್ತಾರೆ. ನಾನು ಅವ್ರನ್ನ ಪರಿಚಯ ಮಾಡ್ಕೋಬೇಕು ಅಂತ ತುಂಬಾ ಟ್ರೈ ಮಾಡಿದೆ, ನಂಗೆ ಅವ್ರ ಫೋನ್ಗಳೇ ಸಿಗ್ಲಿಲ್ಲ. ಇವರು ಇನ್ನೂ ಪ್ರಚಾರಗಳು ತಾತನ ಬಗ್ಗೆ ಎಲ್ಲ, ಸಾಹಿತಿಗಳ ಬಗ್ಗೆ, ಹಳೆ ಕಾಲದ ಸಿನಿಮಾದಲ್ಲಿ ಒಳ್ಳೊಳ್ಳೆ ನಟನೆ ಮಾಡಿ ಈಗಿನ ತರ ಯಾವ್ದು ಇದಕ್ಕೆ ಸಿಕ್ಕಾಕೊಳ್ದೆ ಇದ್ದವ್ರು ಅಂತವ್ರನ್ನೆಲ್ಲ ನೀವು ಪ್ರಚಾರ ಮಾಡಿದ್ರೆ ಸರ್, ಯುವ ಜನತೆಗೆ ಅದು ಆ ರೀತಿ ಇದ್ರೆ ಈ ರೀತಿ ಪ್ರಚಾರ ಸಿಗುತ್ತೆ ಅನ್ನೋ ಭಾವನೆ ಅವ್ರಿಗೆ ಬರ್ಬೇಕು. ಅದನ್ನ ಮಾಡ್ಬೇಕಾಗಿರೋ ಕೆಲಸ ನಮ್ದು. ನಾವು ಸುಮ್ನೆ ಅವ್ರನ್ನ ಯುವಕರನ್ನ ಒಳ್ಳೆ ದಾರಿ ಹೇಳ್ಕೊಡ್ದೆ ಸುಮ್ನೆ ಅವ್ರನ್ನ ಬ್ಲೇಮ್ ಮಾಡಿ ಪ್ರಯೋಜನ ಇಲ್ಲ. ನಮ್ಮ ಸಂತ ಮಾನ್ಯ ಸಂತೋಷ್ ಹೆಗಡೆ ಅವರು ಮಾಡ್ತಾ ಇರೋದು ಅದೇ ಕೆಲ್ಸಾನೇ. ಅವ್ರು ಹೇಳಿದ್ರು ಏಜ್ ಆದವ್ರಿಗೆ ಹೋಗಿ ಲಂಚ ತಗೋಬೇಡಿ, ಲಂಚ ಕೊಡ್ಬೇಡಿ ಅಂತೆಲ್ಲ ರಿಟೈರ್ಡ್ ಆದವ್ರ ಹತ್ರ ಹೋಗಿ ಹೇಳಿ ಪ್ರಯೋಜನ ಇಲ್ಲಮ್ಮ, ನಾನು ಕಾಲೇಜ್ಗಳಿಗೆ ಹೋಗ್ತಾ ಇದ್ದೀನಿ, ನನ್ಗೆ ಆದಷ್ಟು ಅವ್ರುಗಳಿಗೆ ಒಳ್ಳೇದು, ದುರಾಸೆ ಬೇಡ, ತೃಪ್ತಿಯಿಂದಿರಿ, ಲಂಚಕ್ಕೆ ಕೈ ಒಡ್ಬೇಡಿ, ಚೆನ್ನಾಗಿ ಸಂಪಾದಿಸಿ ಟ್ಯಾಕ್ಸ್ ಕಟ್ಟಿ ಅಷ್ಟೇ, ಸಂತೃಪ್ತ ಜೀವನ ನಡೆಸಿ, ಹಣ ಮಾಡೋದು ತಪ್ಪೇನಿಲ್ಲ, ಆದ್ರೆ ನೀತಿಯಲ್ಲಿ ಮಾಡಿ, ರಾಜ್ಯ ಇದರಲ್ಲಿ ಮಾಡಿ, ನ್ಯಾಯಬದ್ಧವಾಗಿ ನೀವು ಹಣ ಮಾಡಿ ಅಂತ ಹೇಳ್ತಾರೆ. ಅದೇ ರೀತಿ ನಾನು ಕೇಳ್ಕೊಳ್ತೀನಿ, ಯುವಕರು ಇವರು ಶೇಷಾದ್ರಿ ಅಯ್ಯರು, ವಿಶ್ವೇಶ್ವರಯ್ಯನವರು, ನಿಟ್ಟೂರು ಶ್ರೀನಿವಾಸರಾವ್ ಅವರು, ಕೊರವಂಜಿ ಶಿವರಾಮ್ ಅವರು, ರಾಜರತ್ನಂ ಅವರು ಅಂತವರೆಲ್ಲ ಎಷ್ಟು ಸಿಂಪಲ್ ಆಗಿ ಜೀವನ ನಡೆಸಿ ಗಾಂಧಿ ಸಾಹಿತ್ಯ ಸಂಘ ಎಲ್ಲ ಕಟ್ಟಿದವರು. ಆಗಿನ ಕಾಲದಲ್ಲಿ ಜಾಸ್ತಿ ದುಡ್ಡಿದ್ರೆ ಛತ್ರ ಚಾಮ್ರ ಕಟ್ಬಿಟ್ಟು ಹೊಟ್ಟೋಗ್ತಾ ಇದ್ರು, ಮಕ್ಕಳಿಗೆ ಬರೀತಾ ಇರ್ಲಿಲ್ಲ. ಇವಾಗ ಹಂಗೆ ಕೊಡೋರೇ ಇಲ್ದಂಗ ಆಗೋಗಿದ್ದಾರೆ. ಕೇಳಿದ್ರೆ ನನ್ಗೆ ಎಂಟ್ ಮನೆ ಇದೆ, ಹತ್ತು ಫ್ಲಾಟ್ ಇದೆ ಅಂತ ಹೇಳ್ತಾರೆ. ಏನ್ ಪ್ರಯೋಜನ ನಂಗೆ ಅರ್ಥವೇ ಆಗ್ಲಿಲ್ಲ. ಎಲ್ಲದಕ್ಕೂ ಟ್ಯಾಕ್ಸ್ ಕಟ್ಕೊಂಡು ಲೈಟ್ ಆಫ್ ಮಾಡ್ಕೊಂಡು ಕತ್ಲೆ ಕೋಣೆಯಲ್ಲಿ ಕತ್ತಲೆ ಮನಸ್ಸಲ್ಲಿ ಕೂತಿರ್ತಾರೆ. ಆಗ ನಂಗೆ ನಗು ಬರುತ್ತೆ, ಹೌದಾ ನಮ್ ತಾತ ಎಂಥ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಅಲ್ಲಿ ಕುಮಾರ ಕೃಪಾಗ್ ಹೋದ್ರೆ ನಮ್ಗೆ ರೆಡ್ ಕಾರ್ಪೆಟ್ welcome. ಅಲ್ಲಿ ತುಂಬಾ ಒಳ್ಳೊಳ್ಳೆ ಆಂಟಿಕ್ಸ್ ಇದೆ, ಅದನ್ನು ಅವ್ರುಗಳು ತೋರಿಸ್ತಾರೆ. ಇದೆಲ್ಲ ನಿಮ್ ತಾತ ಇಟ್ಟು ಹೋಗಿರೋದಮ್ಮ, ನಾವು ಎಷ್ಟು ಲಕ್ಕಿ, ಎಂತವ್ರ ಮನೆ ಬಂದೆ ನೋಡಿ, ಇಲ್ಲೇ ಸೋನಿಯಾ ಗಾಂಧಿ ಬಂದಿದ್ದು, ಇಲ್ಲೇ ರಾಹುಲ್ ಗಾಂಧಿ ಬಂದು ಹೋದಿದ್ದು ಅಂತೆಲ್ಲ ನಮ್ಗೆ ರೂಮ್ ಎಲ್ಲ ತೋರಿಸ್ತಾರೆ. ತುಂಬಾ ವಿಶಾಲವಾದ ಮಹಡಿ ಇದೆ, ಆ, ಹತ್ತಕ್ಕೆ ಕಷ್ಟ, ಅಷ್ಟು ಚೆನ್ನಾಗಿದೆ. ಹಿಂದ್ಗಡೆ ಜಾಗ ಇದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಂದು ಘಟನೆ ನಡೆದಿದೆ. ವಿಕ್ಟೋರಿಯಾ ಆಸ್ಪತ್ರೆಗೆ ನೂರು ವರ್ಷ ಆಯ್ತು ಅನ್ನೋ ಒಂದು ಸಂತೋಷದಲ್ಲಿ ಅವರು ಒಂದು ಚಿಕ್ಕದೊಂದು ಬಿಲ್ಡಿಂಗ್ ಕಟ್ಟಿದ್ರಂತೆ. ಆ ಬಿಲ್ಡಿಂಗ್ ಬಿದ್ದೋಗಿದೆ. ವಿಕ್ಟೋರಿಯಾ ಆಸ್ಪತ್ರೆ ಚೆನ್ನಾಗಿದೆ. ಯಾಕೆಂದ್ರೆ ಆವಾಗ ಈ ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಲಂಚ ತಗೊಳ್ದೆ ಕಟ್ಟಿದ ಆಸ್ಪತ್ರೆ. ಈವನ್ ಕುಮಾರ ಕೃಪಾ ಕಲ್ಲಿನ ಕಟ್ಟಡ ಇವತ್ತು ಒಂಚೂರು ಅಲ್ಗಾಡಿಲ್ಲ. ದಯವಿಟ್ಟು ನೀವು ಕುಮಾರ ಕೃಪಕ್ಕೂ ಹೋಗಿ ಫೋಟೋ ಎಲ್ಲ ತಗೊಳ್ಳಿ. ನೀವ್ ಹೇಳಿದ್ರೆ ಬೇಕಾದ್ರೆ ನಾನು ಅಲ್ಲಿಗೆ ಬರ್ತೀನಿ. ತುಂಬಾ ಧನ್ಯವಾದಗಳು. ಇಂಥ ಧರ್ಮೇಂದ್ರ ಕುಮಾರ್ ಅಂತವರು ಜನರು, ಪ್ರಗತಿಪರರು ತುಂಬಾ ಜನ ಮುಂದಕ್ಕೆ ಬರ್ಬೇಕು. ಎಲ್ಲಾ ಕುಟುಂಬಗಳಲ್ಲೂ ಒಳ್ಳೆಯವರು ಇರ್ತಾರೆ. ಒಳ್ಳೆ ಒಳ್ಳೆಯವ್ರನ್ನ ಎಕ್ಕಿ ತೆಗೆದು ಅವ್ರ ಬಗ್ಗೆ ಮಾಹಿತಿಯನ್ನ ನೀಡಿ ಅಂತ ನಾನು ನನ್ನ ಪರವಾಗಿ, ಕುಟುಂಬದ ಪರವಾಗಿ, ರಾಜ್ಯದ ಯುವಕರಿಗೆ ಒಳ್ಳೇದಾಗ್ಲಿ ಅನ್ನೋ ಕಾರಣದಿಂದ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಒಂದು ಶತಮಾನದ ಹಿಂದಿನ ಬೀರು, ಬಾಂಬೆಯಿಂದ ತರಿಸಿರೋದು. ಶೇಷಾದ್ರಿ ಅಯ್ಯರವರು ಉಪಯೋಗಿಸ್ತಾ ಇದ್ದಂಥದ್ದು. ಒಂದು ಟನ್ ಮೇಲಿದೆ ಈ ಬೀರು. ಹಂಗಾಗಿ ಮೇಲೆ ಎತ್ಕೊಂಡು ಹೋಗಕ್ಕಾಗದೆ ಅವ್ರು ಕೆಳಗಡೆನೆ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಎಷ್ಟು ದಪ್ಪ ಇದೆ ಅಂತ ನೋಡಿ, ಈ ಗೇಜ್ ಎಷ್ಟು ದಪ್ಪ ಇದೆ ಅಂತ ನೋಡಿ. ಅವರ ಕಾಲದ ಬೀರು ನೋಡ್ರಿ, ಒಂದು ಶತಮಾನದ ಹಿಂದಿನ ಬೀರು. ಈ ಹ್ಯಾಂಡ್ ಈಗೆಲ್ಲೂ ಸಿಕ್ಕಲ್ಲ ನಿಮ್ಗೆ, ಈ ಹ್ಯಾಂಡ್ ಸಿಕ್ಕಲ್ಲ ಇದು. ಇಲ್ಲಿ ನೋಡಿ, ಇಲ್ಲಿ ಅದಕ್ಕೊಂದು ಲಾಕ್. ಬನ್ನಿ, ಇಲ್ಲಿ ಹತ್ರ ಬಂದು ತೋರಿಸಿ. ಇಲ್ಲ ಅಂಜಾ ಸೇಫ್ ಬಾಂಬೆ, ಹಾ ಕಾಲದ ಬಾಂಬೆದು ನೋಡಿ. ಇಲ್ಲಿ ಲಾಕ್ ನೋಡಿ, ಲಾಕ್. ಇದೊಂದು ಲಾಕ್ ರೆಡಿ ಮಾಡಿಸ್ಬಿಟ್ರೆ ಎಂಥ ಬೀರು ಇದು, ಎತ್ಕೊಂಡೋಗಿ ಇಡೋಕ್ಕಾಗಲ್ಲ ಅಂಥ ಬೀರು. ನೋಡಿದ್ರಲ್ಲ, ಬನ್ನಿ ಮುಂದಕ್ಕೋಣ.
ಬನ್ನಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕುಮಾರ ಪಾರ್ಕ್ ಅಲ್ಲಿರುವಂತ ಶೇಷಾದ್ರಿ ಅಯ್ಯರ್ ಅವರ ಪ್ರತಿಮೆ ಮತ್ತು ಅವರ ಸಮಾಧಿ. ಇಲ್ಲೇ ಅವ್ರನ್ನ ಸಮಾಧಿ ಮಾಡಿದ್ದು, ಆಯ್ತಾ? ಇಲ್ಲಿ ಅವರು ಮತ್ತು ಅವರ ಪತ್ನಿಯನ್ನು ಇಬ್ಬರನ್ನು ಒಂದೇ ಕಡೆ ಸಮಾಧಿ ಮಾಡಿದ್ದಾರೆ. ಇಲ್ಲಿ ಅವರು ಮಲಗಿದ್ದಾರೆ. ಶೇಷಾದ್ರಿ ಸಾಹೇಬರು ಇಲ್ಲೇ ಮಲಗಿರೋದು. ನಮ್ಮ ನಾಡಿನ ಅತ್ಯಂತ ಪ್ರಾತಸ್ಮರಣೀಯರಲ್ಲಿ ಮೊದಲನೇ ಸಾಲಲ್ಲಿರತಕ್ಕಂಥ ದಿವಾನ್ ಶೇಷಾದ್ರಿಯರವರ ಗಾಥೆಯನ್ನ ಅವ್ರ ಮನೆಯವ್ರ ಬಾಯಿಂದಲೇ ನೀವು ಕೇಳಿದ್ರಿ. ಚೆನ್ನಾಗಿತ್ತಲ್ವಾ? ಹಾ, ಶೇಷಾದ್ರಿಯವರನ್ನ ನೆನ್ಸ್ಕೊಳ್ಳೋಕು ನಮ್ಮ ಹತ್ರ ಸಾವಿರಾರು ಕಾರಣಗಳಿವೆ. ಅದರಲ್ಲಿ ಇವೆಲ್ಲಾನು ಸೇರ್ಕೋತ ಅವ್ರ ಮನೆಯವ್ರು ಹೇಳಿದ್ದು ಏನೇನ್ ಹೇಳಿದ್ರು ಎಲ್ಲಾನು ಸೇರ್ಕೊಂಡಿದೆ ಅಲ್ವೇ? ಈ ಕಡೆ ಬಂದಾಗ ನೀವು ಕುಮಾರ ಪಾರ್ಕ್ ಬಂದಾಗ ಫ್ರೀಯಾಗಿ ವಾಕಿಂಗ್ ಮಾಡಕ್ ಬಂದಾಗ ಈ ಶೇಷಾದ್ರಿ ಅವ್ರನ್ನ ಒಂದ್ಸಲಿ ನೋಡಿ ಅವ್ರಿಗೊಂದು ನಮಸ್ಕಾರ ಹಾಕಿ. ಅವ್ರ ಗುಣದಲ್ಲಿ ಒಂದು ಗ್ರಾಮ್ ನಮಗೂ ಬರ್ಲಿ ಅಲ್ವಾ? ಅಂತ ಗುಣಗ್ರಾಹಿಗಳು, ಅಂಥ ಗುಣವಂತರು, ಅಂಥ ಒಳ್ಳೆತನ. ನಾನು ಏನು ಮಾಡದೇ ಇರಲಿ ಮಕ್ಕಳು ತಮ್ಮ ತಮ್ಮ ಶಕ್ತಿಯಿಂದಲೇ ತಾವು ಸಂಪಾದನೆ ಮಾಡ್ಕೊಳ್ಳಿ ಅನ್ನುವಂಥ ದೊಡ್ಡ ಗುಣ, ಯಾರಿಗೂ ಬರದೇ ಇರುವಂಥ ಅತ್ಯಪರೂಪದ ಗುಣ ದಿವಾನ್ ಶೇಷಾದ್ರಿಯರವರಲ್ಲಿತ್ತು. ಅದನ್ನು ನಾವು ಕಲ್ತ್ಕೊಳ್ಳೋಣ. ಇವರೆಲ್ಲರನ್ನ ನಾವು ರೋಲ್ ಮಾಡೆಲ್ಗಳಾಗಿ ಇಟ್ಕೊಳ್ಳೋಣ ಅಲ್ವೇ? ಚೆನ್ನಾಗಿತ್ತಲ್ವಾ? Take care, love you.